Maruti Suzuki Baleno, diesel petrol sir?
Sir, petrol variant, 19 ಮಾಡಲು, ಸಿಂಗಲ್ ಓನರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ 2019 ಮಾಡಲು, ಬರೀ 6,95,000 ನಾವು ಮಾರ್ಕೆಟಿಂಗ್ ಪ್ರೈಸ್ ಹೇಳ್ತಾ ಇದೀವಿ. ನಿಮ್ ಚಾನಲ್ ಇಂದ ಬರೋರಿಗೆ ಬರೀ 6,80,000ಕ್ಕೆ ಈ ಗಾಡಿ ಕೊಡ್ತೀನಿ. 80,000 ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಹೌದು sir.
Petrol vehicle sir?
Petrol vehicle, single owner, ಗಾಡಿ ಕ್ಲಾಸ್ ಆಗಿದೆ ಸರ್.
ಸೊ ಇದು ಬಂದ್ಬಿಟ್ಟು Zeta, full top end vehicle. ನಿಮಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಗಾಡಿ ಕೂಡ ನೋಡ್ತಾ ಇರ್ಬೋದು, ಅಲ್ಟ್ರಾ ಪ್ರೀಮಿಯಂ ಆಗಿದೆ. Air bag, ABS, leather interiors, full packed vehicle.
ಹೌದು ಸರ್.
ರನ್ ಎಷ್ಟಾಗಿದೆ ಸರ್ ಇದು?
ಸರ್, ಕಿಲೋಮೀಟರ್ ಬಂದ್ಬಿಟ್ಟು ಬರೀ 52,000 ರನ್ ಆಗಿದೆ.
ಸರ್, ಒಂದು 18-20 ಬರುತ್ತಾ ಮೈಲೇಜ್?
ಆರಾಮ ಕೊಡುತ್ತೆ ಸರ್. ಸಿಟಿ ಲಿಮಿಟ್ ಅಂದ್ರೆ ಒಂದು 16-17 ಕೊಡ್ತದೆ. ಲಾಂಗ್ ಅಲ್ಲಿ 18-19 ಕೊಡ್ತದೆ. ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಒಳ್ಳೆ ಮೈಲೇಜ್ ಬರುತ್ತೆ. ಸೊ ಎಲ್ಲ ಟೈರ್ಸ್ ಕೂಡ ಚೆನ್ನಾಗಿದೆ. ಒಳ್ಳೆ ಲೆದರ್ ಸೀಟ್ ಕವರ್ ಹಾಕಿದ್ದಾರೆ. ಗಾಡಿ ಚೆನ್ನಾಗಿದೆ.
ವೋಕ್ಸ್ ವ್ಯಾಗನ್ ಪೋಲೋ ಹುಡ್ಕೋರ್ಗೆ ಒಂದ್ ಗಾಡಿ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್, ಸಿಗೋದು ರೇರು ನಿಮ್ಗೆ. ಗಾಡಿ ಮಾತ್ರ ಸಖತ್ತಾಗಿದೆ ಸರ್. ಇದು ಡೀಸೆಲ್ ಪೆಟ್ರೋಲ್?
ಸರ್, ಇದು ಪೆಟ್ರೋಲ್ ವೇರಿಯಂಟ್, 2015 ಮಾಡಲ್. ಸೊ ಇದು ಬಂದು ಕಂಫರ್ಟ್ ಲೈನ್ ಬರುತ್ತೆ. So AC, power steering, power window, air bag ಕೂಡ ಬರುತ್ತೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಆಫ್ಟರ್ ಮಾರ್ಕೆಟ್ ರಿವರ್ಸ್ ಕ್ಯಾಮ್ರಾ ಕೂಡ ಹಾಕಿದ್ದಾರೆ. ಸೊ ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲಾನು ಬ್ರಾಂಡ್ ನ್ಯೂ ಟೈರ್ ಇದೆ. ಈ ಪೋಲೋ ಬಂದ್ಬಿಟ್ಟು 2015 ಮಾಡಲು, ಬರೇ 4,95,000 ಕೊಡ್ತಾ ಇದೀನಿ. 45,000 ಡೌನ್ ಪೇಮೆಂಟ್ ಕೊಟ್ಟು ಸಾಕು, ಆರಾಮ ತಗೊಂಡು.
ಆರಾಮಾಗಿ ಲೋನ್ ಆಗುತ್ತೆ.
ಹೌದು.
ಸರ್, ಮಾರುತಿ ಸುಜುಕಿ ಸ್ವಿಫ್ಟ್ ನಿಮ್ ಶೋರೂಮ್ ಅಲ್ಲಿ ಎಷ್ಟು ಗಾಡಿ ಇದೆ ಸರ್?
ಸರ್, ನಮ್ಮಲ್ಲಿ ಸ್ವಿಫ್ಟ್ ಮಿನಿಮಮ್ ಒಂದು 8ರಿಂದ 10 ಗಾಡಿವರೆಗೂ ಇದೆ ಸರ್ ವೆಹಿಕಲ್.
ಬರೀ ಸ್ವಿಫ್ಟ್ ಎಂಟು ಗಾಡಿ ಇದೆಯಾ ಸರ್?
ಹೌದು ಸರ್.
ಸರ್, ಇದು ಪ್ರೈಸ್ ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು ಪ್ರೈಸ್ ಬಂದ್ಬಿಟ್ಟು 2014 ಮಾಡಲ್ ಗಾಡಿ, ಬರೀ 4,25,000 ಗಾಡಿ ಕೊಡಕ್ ರೆಡಿ ಇದೀನಿ. 75,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಆರಾಮ ತಗೊಂಡು ಹೋಗ್ಬೋದು.
ಆರಾಮಾಗಿ ಲೋನ್ ಆಗುತ್ತೆ.
ಹೌದು.
ಅಂಡ್ ಅದೇ ತರ ಎರ್ಟಿಗಾ ಹುಡ್ಕೋರ್ಗೆ ಒಂದಲ್ಲ ಎರಡ್ ಗಾಡಿ ಇದೆ ಸರ್. ಎಷ್ಟು ಗಾಡಿ ಇದೆ ಎರ್ಟಿಗಾ?
ಸರ್, ಎರ್ಟಿಗಾ ಬಂದು ಎರಡು ಗಾಡಿ ಇದೆ. ಸೊ ಇದು ಬಂದು ಮೊದಲನೇದಾಗಿ ಹೇಳ್ಬೇಕಂದ್ರೆ 2014 ಮಾಡಲ್ ಗಾಡಿ ಇದು, ಸಿಂಗಲ್ ಓನರ್ ವೆಹಿಕಲ್. ಸೊ ಇದನ್ನ ಬರೀ 6,45,000 ಕೊಡ್ತಾ ಇದೀನಿ. ಡೀಸೆಲ್ ವೆಹಿಕಲ್, ಸಿಂಗಲ್ ಓನರ್, ಬರೀ 96,000 ಕಿಲೋಮೀಟರ್ ಓಡಿದೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಅವೈಲಬಲ್ ಇದೆ. ಸೊ ಪ್ರೈಸ್ ಬಂದ್ಬಿಟ್ಟು ಬರೇ 6,45,000 ಗಾಡಿ ಕೊಡ್ತಾ ಇದೀನಿ. ಒಂದ್ 95,000 ಡೌನ್ ಪೇಮೆಂಟ್ ತರಲಿ, ಆರಾಮ ತಗೊಂಡು.
ಮಿಕ್ಕಿದ ಆರಾಮಾಗಿ ಲೋನ್ ಆಗುತ್ತೆ.
ಹೌದು.
ಸೊ ಇದು ಬಂದ್ಬಿಟ್ಟು ಡೀಸೆಲ್, ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಇದ್ರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್, ಲೆದರ್ ಇಂಟೀರಿಯರ್ಸ್, ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಮೇಂಟೆನೆನ್ಸ್ ನೀಟಾಗಿ ಮಾಡಿದ್ದಾರೆ. ರೂಫ್ ಎಸಿ ಎಲ್ಲ ಬರುತ್ತೆ, second row and third row. So seven seater vehicle, ಒಳ್ಳೆ ವೆಹಿಕಲ್, 100% ಟ್ರ್ಯಾಕ್ ಇರುವಂತ ವೆಹಿಕಲ್. ಅದ್ರಲ್ಲೂ ಕೂಡ ಡೀಸೆಲ್ ವೆಹಿಕಲ್, ತುಂಬಾನೇ ಡಿಮ್ಯಾಂಡ್ ಇರುವಂತ ವೆಹಿಕಲ್. ಅಂಡ್ ಅದೇ ತರ ಇನ್ನೂ ಒಂದು ಡೀಸೆಲ್ ವೆಹಿಕಲ್ ಇದೆ. ಕ್ವಿಡ್ ಹೇಳಿ ಸರ್, ಬ್ರ್ಯಾಂಡ್ ನ್ಯೂ.
ಸರ್, ಕ್ವಿಡ್ ಬಂದು 2017 ಮಾಡಲು, RXT optional. ಅಂದ್ರೆ ನಿಮ್ಗೆ ಏರ್ ಬ್ಯಾಗ್ ಕೂಡ ಬರುತ್ತೆ. ನಾಲ್ಕು ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಒಳ್ಳೆ ಲೆದರ್ ಸೀಟ್ ಕವರ್ ಇದೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ 22 ಎಬೋ ಮೈಲೇಜ್ ಅಂತೂ ಖಂಡಿತವಾಗಿ ಕೊಡುತ್ತೆ, 1 ಲೀಟರ್ ಇಂಜಿನ್ ಆಗಿರೋದ್ರಿಂದ. ಸೊ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು ಬರೇ 3,25,000 ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಇಂದ ಬರೋರಿಗೆ 3 ಲಕ್ಷ ಗಾಡಿ ಕೊಡ್ತೀನಿ. 50,000 ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡು.
ಸೊ ಬರೀ 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ನಿಮ್ಗೆ ಬ್ರ್ಯಾಂಡ್ ನ್ಯೂ ವೆಹಿಕಲ್ ಸಿಗುತ್ತೆ. ಇದು 1 litre petrol engine and single air bag ಕೂಡ ಬರುತ್ತೆ. ಸೊ ಇಲ್ಲೊಂದು ಸ್ಕಾರ್ಪಿಯೋ ಇದೆ, ನೋಡ್ತಾ ಇರ್ಬೋದು. ರಫ್ ಅಂಡ್ ಟಫ್ ಓಡಿಸೋರ್ಗೆ ಒಳ್ಳೆ ವೆಹಿಕಲ್.
ಸರ್, ಇದು ಬಂದು 2005 ಮಾಡಲು, FC insurance ಎಲ್ಲ ಅವೈಲಬಲ್ ಇದೆ. 5 ವರ್ಷ FC, 1 ವರ್ಷ ಇನ್ಸೂರೆನ್ಸ್ ಇದೆ. ಸೊ SLX ಅಂದ್ರೆ ಟಾಕಿಂಗ್ ವರ್ಷನ್ ಗಾಡಿ, ಬರೀ 2,25,000 ಗಾಡಿ.
ಬರೀ 2,25,000 ಗೆ ಸ್ಕಾರ್ಪಿಯೋ.
ಹೌದು ಸರ್.
ಅಂಡ್ ಅದೇ ತರ ರೆನಾಲ್ಟೋ 110 PS sir ಇದು?
ಹೌದು ಸರ್, ಇದು 110 PS. So ಇದು ಬಂದ್ಬಿಟ್ಟು AC, power steering, power window ಎಲ್ಲ ಬರ್ತದೆ. ಸೊ ಟಾಪ್ ಎಂಡ್ ಮಾಡಲು ಇದು. 2016 ಮಾಡಲ್ ಗಾಡಿ, ಬರೀ 6,25,000 ಗಾಡಿ ಕೊಡ್ತಾ ಇದೀನಿ. 75,000 ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮ ತಗೊಂಡು.
ಆರಾಮಾಗಿ ಗಾಡಿ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗು, ABS ಎಲ್ಲ ಬರುತ್ತೆ ಗಾಡಿಯಲ್ಲಿ. ರೂಫ್ ರೈಲ್ಸ್ ಕೂಡ ಬರುತ್ತೆ. ಅಂಡ್ ಅದೇ ತರ i10 ಇದೆ, ನೋಡ್ತಾ ಇರ್ಬೋದು.
ಸರ್, i10 ಬಂದು 2012 ಮಾಡಲು ಇದು, ಸ್ಪೋರ್ಟ್ಸ್ ವೇರಿಯಂಟ್ ಸರ್. ಬರೀ 2,75,000 ಗಾಡಿ ಕೊಡ್ತಾ ಇದೀನಿ. 75,000 ಡೌನ್ ಪೇಮೆಂಟ್ ಕೊಟ್ಟು ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀವಿ.
ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀರಾ ಸರ್.
ಮಾಡಿ ಕೊಡ್ತೀವಿ.
ಇನೋವಾಗಳು ನೋಡಿದೆ, ಹತ್ತತ್ರ ಎಷ್ಟು ಗಾಡಿ ಇದೆ ಸರ್ ಇನೋವಾ?
ನಮ್ ಇನೋವಾ ನಮ್ಮಲ್ಲಿ ನಾಲ್ಕು ಗಾಡಿ ಇದೆ ಸರ್ ಇನೋವಾಗಳು.
ಟೋಟಲ್ ನಾಲ್ಕು ಇನೋವಾ ಇದೆ, ಎರಡು ಕ್ರಿಸ್ಟಾ ಇದೆ.
ಕ್ರಿಸ್ಟಾ ಎರಡು ಗಾಡಿ. ಹೌದು ಸರ್. ಸೊ ಸಿಕ್ಸ್ ವೆಹಿಕಲ್ಸ್ ಇದೆ.
ಟೋಟಲ್ 6 ವೆಹಿಕಲ್ಸ್ ಇದೆ.
ಇದು ಬಂದು 2014 ಮಾಡಲು. ಸೊ ಗಾಡಿ ಬಂದು 9997 ಫ್ಯಾನ್ಸಿ ನಂಬರ್ ಇದೆ. ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅಲಾಯ್ ವೀಲ್ ಇದೆ, AC, power steering, power window, dual air bag ಎಲ್ಲ ಬರುವಂತ ಗಾಡಿ. After market touch, reverse camera ಪ್ರತಿಯೊಂದು ಹಾಕ್ಸಿದ್ದಾರೆ. ನಂಬರು ಫ್ಯಾನ್ಸಿ ಇದೆ. ಬರೀ 1,40,000 ಓಡಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಅವೈಲಬಲ್ ಇದೆ. ಸೊ ಇದನ್ನ ಬಂದ್ಬಿಟ್ಟು ಬರೀ 9.5 ಲಕ್ಷ ಗಾಡಿ ಕೊಡ್ತಾ ಇದೀನಿ. 1 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮ ಲೋನ್ ಮಾಡ್ಕೊಡ್ತೀನಿ.
ಮಿಕ್ಕಿದ ಲೋನ್ ನಾವು. ಸೊ i10 grand.
ಅದರಲ್ಲೂ ಡೀಸೆಲ್ ಸರ್. ಇದು ಬಂದು 2015 ಮಾಡಲು ಗಾಡಿ ಇದಾಗಿರುತ್ತೆ.
Okay,
ಸೆಕೆಂಡ್ ಓನರ್, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. So AC, power steering, power window ಎಲ್ಲ ಬರುವಂತ ಗಾಡಿ. After market touch, reverse camera, ಒಳ್ಳೆ ಲೆದರ್ ಸೀಟು, ಬ್ರಾಂಡ್ ಟೈರ್ ಎಲ್ಲ ಇರುವಂತ ಗಾಡಿ ಸರ್. ಇವತ್ತು ಎಲ್ಲಾನ ಚೆಕ್ ಮಾಡ್ಲಿ, ಗ್ರಾಂಡ್ i10 diesel 15 ಮಾಡಲ್ ಗಾಡಿ ಇವತ್ತು 4.5 ಲಕ್ಷ, 4.75 ಲಕ್ಷ ಇರುತ್ತೆ. ನಿಮ್ ಚಾನಲ್ ಇಂದ ಗಣೇಶ ಹಬ್ಬ ಆಫರ್ಗೆ ನಮ್ಮ ಶ್ರೀ ನಂಜುಂಡೇಶ್ವರ ಕಾಲೇಜ್ ಬಂದ್ರೆ 3,95,000 ಗಾಡಿ ಕೊಡ್ತೀನಿ. ಬರೀ 45,000 ಡೌನ್ ಪೇಮೆಂಟ್ ಗಾಡಿ ಕೊಡಕ್ಕೆ ರೆಡಿ.
ಅದು ಕೂಡ ಡೀಸೆಲ್ ವೆಹಿಕಲ್. ನಿಮ್ಗೆ i10 grand diesel ಸಿಗದೇ ಇಲ್ಲ, ಒಳ್ಳೆ ವೆಹಿಕಲ್.
ಆರಾಮಾಗಿ 20 ಅಬೋ ಮೈಲೇಜ್ ಬರುತ್ತೆ ಸರ್.
ಅಂಡ್ ಇನ್ನೂ ಒಂದು ಇನೋವಾ ಇದೆ, ನೋಡ್ತಾ ಇರ್ಬೋದು.
ಸರ್, ಇದು 2015 ಮಾಡಲು. ಸೊ ಇದು ಕೂಡ AC, power steering, power window, after market alloy wheel, touch, reverse camera ಎಲ್ಲ ಇರುವಂತ ಗಾಡಿ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇದು 15 ಮಾಡಲು, ಸೆಕೆಂಡ್ ಓನರ್, ಬರೇ 72,000 ಗಾಡಿ ಓಡಿದೆ. ಸೊ ಇದನ್ನ ಬಂದ್ಬಿಟ್ಟು ಬರೇ 10,25,000 ಗಾಡಿ ಕೊಡ್ತಾ ಇದೀನಿ. 1ರಿಂದ 1.25 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಸೊ ಇಲ್ಲಿ ಒಂದು ವ್ಯಾಗನರ್ ಇದೆ, ಹೇಳಿ ಸರ್.
ಸರ್, ಇದು ಬಂದು 2014 ಮಾಡಲ್ ಗಾಡಿ. ಸೊ ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. AC, power steering, power window ಎಲ್ಲ ಬರುವಂತ ಗಾಡಿ. ಸೊ ಈ ವೆಹಿಕಲ್ ಬಂದ್ಬಿಟ್ಟು ಬರೇ 3,25,000 ಹೇಳ್ತಾ ಇದೀನಿ. ನಿಮ್ಮ ಚಾನಲ್ ಇಂದ ನಂಜುಂಡೇಶ್ವರ ಕಾಲೇಜ್ ಬಂದ್ರೆ 3 ಲಕ್ಷ ಗಾಡಿ ಮಾಡ್ಕೊಡ್ತೀನಿ.
3 ರೌಂಡ್ ಫಿಗರ್ 3 ಲ್ಯಾಕ್ಸ್ ಗೆ ಫೈನಲ್.
3 ಲ್ಯಾಕ್. ಇದೇನೋ ಡೌನ್ ಪೇಮೆಂಟ್ ಅಂತ ಬಂದ್ರೆ ಇದಕ್ಕೂ ಕೂಡ 50,000 ಕೊಡ್ಲಿ, ಇಲ್ಲ ಅಂದ್ರೆ ಜೀರೋ ಡೌನ್ ಪೇಮೆಂಟ್ ಕೂಡ ಲಭ್ಯ ಇದೆ.
ಸೊ ನಿಮ್ ಪ್ರೊಫೈಲ್ ಸೂಪರ್ ಆಗಿದೆ, ಜೀರೋ ಡೌನ್ ಪೇಮೆಂಟ್ ಕೂಡ ಆಗುತ್ತೆ ನಿಮ್ಗೆ. ಇನ್ನೊಂದು ಇನೋವಾ ಇದೆ, ಹೇಳಿ.
ಸರ್, ಇನೋವಾ ಬಂದು ಇದು 2015 ಮಾಡಲು. So AC, power steering, power window, dual air bag, after market alloy wheel, ಇದು ಕೂಡ ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಇರುವಂತ ಗಾಡಿ. ಸೊ ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇದು ಬಂದ್ಬಿಟ್ಟು 10.25 ಲಕ್ಷ ಗಾಡಿ ಕೊಡ್ತಾ ಇದೀನಿ. ಬರೀ 1.25 ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಈ ಇನೋವಾ ಕೂಡ ತಗೊಂಡೋಗ್ಬೋದು.
ಸ್ಯಾಂಟ್ರೋ ಅಂತ ಕಮೆಂಟ್ ಮಾಡಿದ್ರು, ಅವ್ರಿಗೋಸ್ಕರ ಸ್ಯಾಂಟ್ರೋ, ಅದು ಕೂಡ ವೈಟ್ ಕಲರ್ ಗಾಡಿ ಇದೆ, ನೋಡ್ತಾ ಇರ್ಬೋದು, ಪಕ್ಕ ಕರ್ನಾಟಕ ಗಾಡಿ.
ಸರ್, ಇದು ಬಂದು 2010 ಮಾಡಲು, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಬರೇ 1,95,000ಕ್ಕೆ. ನಾವು ಸರ್ ಮಾರ್ಕೆಟಿಂಗ್ ಪ್ರೈಸ್ 2,20,000 ಹಾಕಿದ್ದೀನಿ. ಗಣೇಶ ಹಬ್ಬ ಆಫರ್ ಅಲ್ಲಿ ಬರೀ 1,95,000ಕ್ಕೆ ಗಾಡಿ.
ಬರೀ 1,95,000 final.
95,000 close ಮಾಡಿ ಕೊಡ್ತೀನಿ Sir.
Punto diesel petrol sir?
Punto diesel ಇದು ಎಮೋಷನ್ ಪ್ಯಾಕ್, ಅಂದ್ರೆ AC, power steering, power window, so air bag ಎಲ್ಲ ಬರುವಂತ ಗಾಡಿ. ಆಡಿಯೋ ಕಂಟ್ರೋಲ್ ಸ್ಟೇರಿಂಗ್ ಬರ್ತದೆ, ಇನ್ಬಿಲ್ಟ್ ಸಿಸ್ಟಮ್ ಬರ್ತದೆ ಸರ್. ಸರ್, ಒಂದಲ್ಲ 10 ಶೋರೂಮ್ ಅಲ್ಲಿ ಚೆಕ್ ಮಾಡ್ಲಿ. 2013 ಮಾಡಲು, ಎಮೋಷನ್ ಪ್ಯಾಕ್. ಇವತ್ತೆಲ್ಲಾ ಕಡೆ 3 ಲಕ್ಷ, 3.25 ಲಕ್ಷ, 2.95 ಈ ತರ ಪ್ರೈಸ್ ಇದೆ. ಅದಕ್ಕಿಂತ ಕಡಿಮೆ ಎಲ್ಲೂ ಇಲ್ಲ. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಬರೀ 2,25,000 ಗಾಡಿ ಕೊಡ್ತೀನಿ. 25,000 ಡೌನ್ ಪೇಮೆಂಟ್ ಕೊಟ್ಟರು ಸಾಕು. ಪ್ರೊಫೈಲ್ ಚೆನ್ನಾಗಿರ್ಬೇಕು. ನಾನು ಕೇಳೋದು ಫಸ್ಟ್ ಅದೇನೆ, ಪ್ರೊಫೈಲ್ ಒಂದ್ ಚೆನ್ನಾಗಿರ್ಲಿ. ಆರಾಮಾಗಿ 22ರಿಂದ 25 ಮೈಲೇಜ್ ಬರುತ್ತೆ ಸರ್. ಲಾಂಗ್ ಅಲ್ಲಿ ಚೆಕ್ ಮಾಡ್ಲಿ, ಆರಾಮಾಗಿ ತಗೊಳ್ಳಿ. ಇದಕ್ಕೂ ಕೂಡ ಶೋರೂಮ್ ಇದೆ ಸರ್.
Sir, ಈ ಗಾಡಿಗೆ ಲೋನ್ ಆಗುತ್ತಾ, ಫುಲ್ ಕ್ಯಾಶ್?
25,000 ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, 2 ಲಕ್ಷ ಲೋನೇ ಮಾಡ್ಕೊಡ್ತೀನಿ ಸರ್, ಖಂಡಿತ ಮಾಡ್ಕೊಡ್ತೀನಿ.
ಮಿಕ್ಕಿದ ಆರಾಮಾಗಿ ಲೋನ್ ಆಗುತ್ತೆ. 2,25,000ಗೆ ನಿಮ್ಗೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಗಾಡಿನ ಕೊಡ್ತಿದ್ದಾರೆ with air bag, ABS, leather interiors and additional ಆಗಿ ನಿಮ್ಗೆ ಅಲಾಯ್ ವೀಲ್ಸ್ ಕೂಡ ಬರುತ್ತೆ. ಅದ್ರಲ್ಲೂ ಕೂಡ ಡೀಸೆಲ್ ವೆಹಿಕಲ್. ಅಂಡ್ ಇನ್ನೂ ಒಂದು ಇನೋವಾ ಇದೆ, ಹೇಳಿ ಸರ್.
Sir, 2012 ಮಾಡಲ್, AC, power steering, power window, dual air bag ಎಲ್ಲ ಬರುವಂತ ಗಾಡಿ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಇದನ್ನ ಬರೀ 6,25,000 ಗಾಡಿ ಕೊಡ್ತಾ ಇದೀನಿ. 1.25 ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಇದನ್ನು ಕೂಡ ಕೊಟ್ಬಿಡಿ.
ಬರೀ 6,25,000 ಅಷ್ಟೇ.
ಹೌದು ಸರ್.
ಅದು ಕೂಡ Innova 7 seater vehicle.
ಹೌದು, 7 seat, 2012 ಮಾಡಲು.
S10 Scorpio micro hybrid ಗಾಡಿ ಇದೆ.
sir, 2015 ಮಾಡಲ್ ಗಾಡಿ ಇದಾಗಿರುತ್ತೆ. ಸೊ ಇದು S10 variant, ಅಂದ್ರೆ almost fully top end. So brand new tyre ಕೂಡ ಅಳವಡಿಸಿದ್ದಾರೆ, ಹೊಸ ಲೆದರ್ ಶೀಟ್ ಕವರ್ ಹಾಕಿದ್ದಾರೆ, ಆಫ್ಟರ್ ಮಾರ್ಕೆಟ್ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ. ಸೊ ವೆಹಿಕಲ್ ಕೂಡ ತುಂಬಾ ಕಣ್ಮುಂದೆ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಒಂದ್ ಸಿಂಗಲ್ ಸ್ಕ್ರಾಚ್ ಕೂಡ ವೆಹಿಕಲ್ ಅಲ್ಲಿ ಇಲ್ಲ. ಸೊ 2015 ಮಾಡಲ್ ಗಾಡಿ ಇವತ್ತೆಲ್ಲ 9ರಿಂದ 9.5 ಲಕ್ಷ ವೀಕ್ಷಕರ ಮಾರ್ಕೆಟಿಂಗ್ ಪ್ರೈಸ್ ಇರೋದು. ಎಲ್ಲಾನು ಚೆಕ್ ಮಾಡ್ಕೊಳ್ಳಿ ನೀವು. ಕಾರ್ 24, ಸ್ಪಿನ್ನಿ, ಫೇಸ್ಬುಕ್ ಇಲ್ಲ ಅದರ್ ಶೋರೂಮ್ ಎಲ್ಲಿ ಚೆಕ್ ಮಾಡೋದು ಅಡ್ಡಿ ಇಲ್ಲ. ಸೊ ಇದನ್ನ ನಮ್ಮ ಶ್ರೀ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಗಣೇಶ ಹಬ್ಬ ಆಫರ್ ಅಂತಾನೆ ನಾನು ಗಾಡಿ ಕೊಡ್ತಾ ಇದೀನಿ. ಬರೀ 8,50,000 ಕೊಡ್ತಾ ಇದೀನಿ ವೀಕ್ಷಕರ. 1 ಲಕ್ಷ ಡೌನ್ ಪೇಮೆಂಟ್ ತಗೊಂಬನ್ನಿ, ಇಲ್ಲ 50,000 ಡೌನ್ ಪೇಮೆಂಟ್ ತಗೊಂಬನ್ನಿ. ಬಟ್ ಪ್ರೊಫೈಲ್ ಚೆನ್ನಾಗಿರ್ಲಿ, ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಲಿ, ಖಂಡಿತ ಮಾಡ್ಕೊಡ್ತೀನಿ.